ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯಗೊಂಡಿದೆ. ನಟ ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮುಂದುವರೆದಿದೆ. ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಮಹಜರು ಅಂತ್ಯವಾಗಿದೆ ಅನ್ನುವಂತಹ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಆರೋಪಿ ನಾಗ ಹಾಗೇನೆ ಕಾರು ಚಾಲಕ ಲಕ್ಷ್ಮಣ್ನಿಂದ ಮಾಹಿತಿಯನ್ನ ಸಂಗ್ರಹಿಸಲಾಗಿತ್ತು. ದರ್ಶನ್ ಮ್ಯಾನೇಜರ್ ನಾಗರಾಜ್, ಕಾರು ಚಾಲಕ ಲಕ್ಷ್ಮಣ್, ಹೀಗೆ ಇವರಿಂದ ಮಾಹಿತಿಯನ್ನ ಪಡೆದುಕೊಳ್ಳಲಾಗಿತ್ತು. 2 ಗಂಟೆಗಳ ಕಾಲ ವಿಚಾರಣೆಯನ್ನ ಬೆಂಗಳೂರು ಪೊಲೀಸರು ಮಾಡಿದ್ದಾರೆ ಮತ್ತು ಮಹಜರು ಪ್ರಕ್ರಿಯೆ ಅನ್ನೋದು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಮಹಜರು ಸದ್ಯ ಅಂತ್ಯವಾಗಿದೆ ಅನ್ನುವಂತಹ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಮೈಸೂರಿನಲ್ಲಿ ಮಹತ್ವದ ಮಹಜರು ಪ್ರಕ್ರಿಯೆಯನ್ನ ನಡೆಸಲಾಗಿತ್ತು. ಗಿರೀಶ್ ನಾಯ್ಕ ನೇತೃತ್ವದಲ್ಲಿ ನಡೆಸಿರುವಂತಹ ಮಹಜರು ಪ್ರಕ್ರಿಯೆ ಇದು. ದರ್ಶನ್ ಗ್ಯಾಂಗ್ ಸದಸ್ಯರಿಗೆ ಈಗಾಗಲೇ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗಿದೆ. ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದಂತಹ ಪೊಲೀಸ್ ಇಲಾಖಾ ಸಿಬ್ಬಂದಿ ಮಹಜರು ಪ್ರಕ್ರಿಯೆಗೆ ಚಾಲನೆಯನ್ನ ನೀಡ್ತಾರೆ. ಇವತ್ತು ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ಗೆ ತೆರಳಲಾಗಿತ್ತು. ಅಲ್ಲೂ ಕೂಡ ಮಹಜರು ಪ್ರಕ್ರಿಯೆಯನ್ನ ಮಾಡಲಾಗಿದೆ. ಮಹಜರು ಸದ್ಯ ಅಂತ್ಯಗೊಂಡಿದೆ. ರೈಟ್, ಮೈಸೂರಿನಲ್ಲಿ ಮಹತ್ವದ ಮಹಜರು ಪ್ರಕ್ರಿಯೆ ನಡೆದಿದೆ. ಪಿಐ ಗಿರೀಶ್ ನಾಯ್ಕ ನೇತೃತ್ವದಲ್ಲಿ ನಡೆದಿರುವಂತಹ ತಪಾಸಣೆ ಇದು. ನಟ ದರ್ಶನ್ ಸಹಚರರು, ದರ್ಶನ್ ಗ್ಯಾಂಗ್ನಿಂದ ನಡೆದಂತಹ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಮುಂದುವರೆದ ತನಿಖಾ ಭಾಗ ಇದು. ದರ್ಶನ್ ಗ್ಯಾಂಗ್ ಸದಸ್ಯರಿಗೆ ಈಗಾಗಲೇ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗಿದೆ. ಸಿಸಿ ಕ್ಯಾಮೆರಾ ಫುಟೇಜ್ ಅನ್ನ ಸದ್ಯ ಪೊಲೀಸ್ನವರು ಪಡೆದುಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಹೋಟೆಲ್ನಲ್ಲಿ 2 ದಿನ ಇದೇ ದರ್ಶನ್ ತಂಗಿರ್ತಾರೆ. ಆರೋಪಿಗಳ ಸಮ್ಮುಖದಲ್ಲಿ ಸಿಸಿ ಕ್ಯಾಮೆರಾ ವಿಡಿಯೋವನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆರೋಪಿಗಳ ಸಮ್ಮುಖದಲ್ಲೇ ಈ ಆರೋಪಿಗಳನ್ನಿಟ್ಟುಕೊಂಡೇ ಮಹಜರು ಪ್ರಕ್ರಿಯೆ ಅನ್ನುವುದು ನಡೆಯುವಂಥದ್ದು. ಸದ್ಯ ಹೋಟೆಲ್ಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಆ ಸಿಸಿ ಕ್ಯಾಮೆರಾ ಫುಟೇಜ್ ಏನಿರುತ್ತೆ ಅದನ್ನು ಕೂಡ ಸದ್ಯ ಪೊಲೀಸ್ ಇಲಾಖಾ ಸಿಬ್ಬಂದಿ ವಶಪಡಿಸಿಕೊಂಡಿದ್ದಾರೆ. ದರ್ಶನ್ ಭೇಟಿ ಮಾಡಿ ಹಲವು ಸ್ನೇಹಿತರು ಮಾತುಕತೆಯನ್ನ ನಡೆಸಿರಬಹುದು. ಅಂದ್ರೆ 2 ದಿವಸ ಹೋಟೆಲ್ನಲ್ಲಿ ತಂಗಿದ್ರಲ್ವಾ ಆ ಸಂದರ್ಭದಲ್ಲಿ, ಹಾಗಾಗಿ ಆ ಸಂಪೂರ್ಣ ವಿಡಿಯೋ ಫುಟೇಜ್ ಏನಿದೆ, ಆ ವಿಡಿಯೋ ಚಿತ್ರೀಕರಣ ಏನಿದೆ ಅದನ್ನ ಪೊಲೀಸ್ ಇಲಾಖಾ ಸಿಬ್ಬಂದಿ ಪಡೆದುಕೊಂಡಿದ್ದಾರೆ. ಹೋಟೆಲ್ ಒಳಗಡೆ ಆರೋಪಿಗಳನ್ನ ಕೂರಿಸಿಕೊಂಡು ಸದ್ಯ ಪೊಲೀಸ್ನವರು ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಅದಕ್ಕೆ ಯಾವ ರೀತಿ ಆರೋಪಿಗಳು ಉತ್ತರ ಕೊಟ್ಟಿದ್ದಾರೆ ಅನ್ನೋದು ಬಹಳ ಮುಖ್ಯ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಸುರೇಶ್ ನೀಡ್ತಾರೆ. ಸುರೇಶ್, ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಮಹಜರು ಪ್ರಕ್ರಿಯೆ ಅಂತ್ಯವಾಗಿದೆಯಾ? ಎಷ್ಟೊತ್ತಿಂದ ಎಷ್ಟೋ ತನಕ ಆಯ್ತು? ಆರೋಪಿಗಳ ಸಮ್ಮುಖದಲ್ಲೇ ಮಹಜರು ಪ್ರಕ್ರಿಯೆ ನಡೀತಾ ಏನಿದೆ ಸದ್ಯದ ಅಪ್ಡೇಟ್ಸ್?
ದಿವ್ಯಾ, ಖಂಡಿತ. ಅಂದ್ರೆ ಪ್ರಮುಖವಾಗಿ ಏನು ಆರೋಪಿಗಳಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ದರ್ಶನ್ನ ಮ್ಯಾನೇಜರ್ ನಾಗರಾಜ್ ಜೊತೆಗೆ ಆತರ ಡ್ರೈವರ್ ಲಕ್ಷ್ಮಣ್ ಏನಿದ್ದಾರೆ, ಇಬ್ಬರನ್ನು ಕೂಡ ಪೊಲೀಸರು ಬಿಗಿ ಬಂದೋಬಸ್ತ್ ನಲ್ಲಿ ಇವತ್ತು ಮೈಸೂರಿಗೆ ಕರ್ಕೊಂಡು ಬಂದಂತದ್ದು. ಪ್ರಮುಖವಾಗಿ ಮೈಸೂರಿನ ರಾಡಿಸನ್ ಬ್ಲೂ ಏನಿದೆ, ಆ ರಾಡಿಸನ್ ಬ್ಲೂ ಹೋಟೆಲ್ ನಲ್ಲಿ ದರ್ಶನ್ ಅವರು ತಂಗಿದ್ರು. ಹಾಗಾಗಿ ಅಲ್ಲಿ ನಾಗರಾಜ್ ಕೂಡ ಜೊತೆಯಲ್ಲಿದ್ರು. ಯಾಕಂದ್ರೆ ಅವರ ಆಪ್ತರಾಗಿರೋದ್ರಿಂದ ನಾಗರಾಜ್ ಜೊತೆಗೆ ಡ್ರೈವರ್ ಲಕ್ಷ್ಮಣ್ ಇಬ್ರು ಕೂಡ ಇದ್ದಿದ್ರಿಂದ ಅವರಿಬ್ಬರನ್ನು ಕೂಡ ಕರ್ಕೊಂಡ್ಬಂದು ಬರೋಬ್ಬರಿ 2 ಗಂಟೆಗಳ ಕಾಲ ಒಂದು ಮಹಜರ್ ಕಾರ್ಯವನ್ನು ಕೂಡ ಪ್ರಮುಖವಾಗಿ ಮಾಡಿರುವಂತದ್ದು. ಅಂದ್ರೆ ಆ ಸಂದರ್ಭದಲ್ಲಿ ಅವ್ರನ್ನ ಯಾರ್ಯಾರು ಭೇಟಿ ಮಾಡಿದ್ರು, ಜೊತೆಗೆ ಬಂದಂತ ಸಂದರ್ಭದಲ್ಲಿ ಏನ್ ದರ್ಶನ್ ಬಂದು ಉಳ್ಕೊಂಡಿದ್ರು, ಘಟನೆ ಆದ ನಂತರದಲ್ಲಿ ದರ್ಶನ್ ಬಂದು ಉಳ್ಕೊಂಡಿದ್ರು, ಆ ಸಂದರ್ಭದ ಒಂದು CCTV footage ಗಳನ್ನು ಕೂಡ ಪೊಲೀಸರು ಈಗಾಗಲೇ ಪರಿಶೀಲನೆಯನ್ನ ಮಾಡ್ಕೊಂಡಿರುವಂತದ್ದು. ಅದಕ್ಕೆ ಜೊತೆಗೊಂಡು ಪೊಲೀಸರು ಏನಿದ್ದಾರೆ 2 ಗಂಟೆಗಳ ಕಾಲ ಸತತವಾಗಿ ಆ ಇಬ್ಬರು ಆರೋಪಿಗಳೇನಿದ್ದಾರೆ ನಾಗರಾಜ್ ಮತ್ತೆ ಲಕ್ಷ್ಮಣ್ ಇಬ್ಬರನ್ನು ಕೂಡ ಪ್ರಮುಖವಾಗಿ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿರುವಂತದ್ದು. ಯಾರ್ಯಾರು ಬಂದಿದ್ರು ನಿಮ್ ಜೊತೆ ಅಂದ್ರೆ ಅವರ ಸಂಪರ್ಕ ಮಾಡಿನೇ ದರ್ಶನ್ರನ್ನ ಭೇಟಿಯನ್ನ ಆಗ್ಬೇಕಾಗಿತ್ತು. ಹಾಗಾಗಿ ನೀವು ಯಾರನ್ನ ಕರ್ಸಿದ್ರಿ, ಯಾರ ನಿಮ್ ಜೊತೆ ಇದ್ರು, ಎಲ್ಲಾ ಒಂದು ಪ್ರಶ್ನೆಗಳನ್ನು ಕೂಡ ಪೊಲೀಸರು ಹಾಕಿರುವಂತದ್ದು. ಇದಾದ ನಂತರದಲ್ಲಿ 2 ಗಂಟೆಗಳ ಕಾಲ ಏನ್ ಮಹಜರ್ ಕಾರ್ಯ ಆಯ್ತು, ಎಲ್ಲ ಮುಗಿದ ನಂತರದಲ್ಲಿ ಅಲ್ಲಿನ CC camera ಏನಿತ್ತು ಅದರ ದೃಶ್ಯ ಎಲ್ಲವನ್ನು ಕೂಡ ಈಗಾಗಲೇ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಅಲ್ಲಿನ ಆರ್ಟಿಸ್ಟ್ ಆಗಿರ್ಬೋದು ಸಂಪೂರ್ಣವಾಗಿ ವಶಕ್ಕೆ ಪಡ್ಕೊಂಡಿರುವಂತದ್ದು. ಯಾಕೆ ಅಂತಂದ್ರೆ ದರ್ಶನ್ ಅವರು ಒಳಗಡೆ ಓಡಾಡಿರುವಂತ ದೃಶ್ಯ ಜೊತೆಗೆ ಅವ್ರನ್ನ ಭೇಟಿಯಾಗಿರುವಂತ ದೃಶ್ಯ ಎಲ್ಲವೂ ಕೂಡ ಇರುವಂತದ್ದು. ಹಾಗಾಗಿ ಎಲ್ಲಾ ಒಂದು ದೃಶ್ಯಗಳನ್ನು ಕೂಡ ಪೊಲೀಸರು ಈಗಾಗಲೇ ಅದರ ಆರ್ಟಿಸ್ಟ್ ಅನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಇನ್ನೆರಡು ಕಡೆನೂ ಕೂಡ ಅಂದ್ರೆ ಜಿಮ್ ಇರ್ಬೋದು, ಜೊತೆಗೆ ಒಂದು ಶೂಟಿಂಗ್ ನ ಸ್ಪಾಟ್ ಆಗಿರುವಂತ ಲಲಿತ್ ಮಹಲ್ ಪ್ಯಾಲೇಸ್ ಏನಿತ್ತು ಅಲ್ಲೂ ಕೂಡ ಹೋಗ್ಬೇಕಾಗಿತ್ತು. ಆದ್ರೆ ಕಾರಣಾಂತರದಿಂದ ಅಲ್ಲಿ ಬೇಡ ಅಂತೇಳಿ ಈಗಾಗಲೇ ಆರೋಪಿಗಳನ್ನ ವಾಪಸ್ ಬೆಂಗಳೂರಿಗೆ ಈಗಾಗಲೇ ಕರ್ತರ್ತಿರುವಂತದ್ದು. ಯಾಕೆ ಅಂತಂದ್ರೆ ಇಲ್ಲಿಗೆ ಈ ಎರಡು ಸ್ಥಳದಲ್ಲಿ ಇವರಿಬ್ಬರ ಒಂದು ಪ್ರಸ್ತುತತೆ ತುಂಬಾನೇ ಕಡಿಮೆ ಇತ್ತು. ಹಾಗಾಗಿ ದರ್ಶನ್ ಅವ್ರನ್ನೇ ಖುದ್ದಾಗಿ ನಾವು ಕರ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಅಲ್ಲಿಗೆ ಮಹಜರ್ ಕಾರ್ಯ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ಕೇವಲ 2 ಗಂಟೆಗಳ ಕಾಲ ಇಬ್ಬರನ್ನ ಈಗಾಗಲೇ ವಿಚಾರಣೆಯನ್ನ ಕೂಡ ಮಾಡಿ ಸ್ಥಳ ಮಹಜರನ್ನು ಕೂಡ ಮಾಡಿ ಸಾಕಷ್ಟು ಒಂದು ದಾಖಲೆಗಳನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ದಿವ್ಯಾ.
ಸುರೇಶ್, 2 ದಿನದ ಸಂಪೂರ್ಣ ಫುಟೇಜ್ ಅನ್ನ ಪೊಲೀಸ್ ಇಲಾಖಾ ಸಿಬ್ಬಂದಿ ಪಡೆದುಕೊಂಡಿದ್ದಾರೆ ಒಂದು, ಮತ್ತು ಆ 2 ದಿವಸ ಯಾವುದು ಹತ್ಯೆ ನಡೆದ ಹಿಂದಿನ 2 ದಿವಸನ ಅವ್ರು ಯಾವಾಗ ಅಲ್ಲಿ ತಂಗಿದ್ದು, ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕೊಡ್ಬೋದಾ?
ದಿವ್ಯಾ, ಪ್ರಮುಖವಾಗಿ ಅಂದ್ರೆ ದರ್ಶನ್ ಅವರು ಈ ಘಟನೆ ಆಗಿ ಬಂದಂತ 2 ದಿನ, ಅಂದ್ರೆ ಸ್ಟಾರ್ಟಿಂಗ್ ಅವರು ಘಟನೆ ನಂತರದಲ್ಲಿ ಬಂದು ಉಳ್ಕೊಂಡಿದ್ದಂತ ಒಂದು ದಿನ, ನಂತರದ ಒಂದು ಮಾರನೇ ದಿನ ಅಂದ್ರೆ ಜಿಮ್ಗೆ ಅವ್ರು ಏನು ಹೋಗ್ತಾರೆ ಆ ಸಂದರ್ಭದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿರುವಂತದ್ದು. ಆ 2 ದಿನಗಳ ಕಾಲ ನಡೆದಿರುವಂತ ಒಂದು ಚಟುವಟಿಕೆ ಅಂದ್ರೆ ಘಟನೆಯ ಒಂದು ದಿನ, ಅದರ ಮಾರನೇ ದಿನ, ಈ 2 ದಿನಗಳ ಕಾಲದ ಒಂದು ಸಂಪೂರ್ಣ ಫುಟೇಜ್ ಗಳನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಯಾಕೆ ಅಂತಂದ್ರೆ ಅಂದು ಘಟನೆ ಆದ ನಂತರದಲ್ಲಿ ದರ್ಶನ್ ಅವರು ಅಥವಾ ಅವರ ಆಪ್ತರೇನಿದ್ದಾರೆ ಇವ್ರು ಯಾರನ್ನಾರು ಭೇಟಿ ಮಾಡಿದ್ರ, ಆ ಭೇಟಿಯ ಸಂದರ್ಭದಲ್ಲಿ ಯಾರು ರಾಜಕಾರಣಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಅಥವಾ ಸ್ನೇಹಿತರಾಗಿರ್ಬೋದು ಯಾರಾದ್ರೂ ಕೂಡ ಬಂದು ದರ್ಶನ್ ಅವ್ರನ್ನ ಭೇಟಿ ಮಾಡಿದಾರಾ, ಆ ಸಂದರ್ಭದಲ್ಲಿ ಏನಾದ್ರು ಮಾತುಕತೆ ಆಗಿದ್ಯಾ, ಈ ರೀತಿಯಾದಂತ ಒಂದು ಚರ್ಚೆಗಳು ಜೊತೆಗೆ ಆ ಫುಟೇಜ್ ಗಳಲ್ಲೂ ಕೂಡ ಗೊತ್ತಾಗುತ್ತೆ. ಅಂದ್ರೆ ದರ್ಶನ್ ಅವರ ಒಂದು ರೂಮ್ ಏನಿತ್ತು ಆ ರೂಮ್ ನ ಒಂದು ಸಂದರ್ಭ ಮತ್ತೆ ಎಂಟ್ರಿ ಎಕ್ಸಿಟ್ ಈ ಎಲ್ಲಾ ಒಂದು ಕ್ಯಾಮ್ರಾಗಳನ್ನು ಕೂಡ ಪೊಲೀಸರು ಸಂಪೂರ್ಣವಾಗಿ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಹಾಗಾಗಿ ಕೇವಲ ಬಂದಂತ ಒಂದು ದಿನ ಜೊತೆಗೆ ಅರೆಸ್ಟ್ ಆದಂತ ಬೆಳಗಿನ ಜಾವದ ಒಂದು ಸಂಪೂರ್ಣ ವಿಜುವಲ್ ಗಳನ್ನು ಕೂಡ ಪೊಲೀಸರು ಈಗಾಗಲೇ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ದಿವ್ಯಾ,
thank you ಮಾಹಿತಿಗಾಗಿ ಸುರೇಶ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.